ಕರಾವಳಿ ಜಿಲ್ಲೆಗಳಿಗೆ ಮುಂಗಾರು ಪ್ರವೇಶ ಆಗಿರುವಂತಹ ಲಕ್ಷಣಗಳು ಕಂಡು ಬರ್ತಾ ಇದೆ. ಹವಾಮಾನ ಇಲಾಖೆ ಈ ಹಿಂದೆ ಹೇಳಿತ್ತು ಮೇ ಅಂತ್ಯಕ್ಕೆ ಚಂಡಮಾರುತದ ಮೂಲಕ ಅದರ ಬೆನ್ನಿಗೆ ಮುಂಗಾರು ಬರ್ತದೆ ಅನ್ನುವಂಥದ್ದು. ಆ ನಂತರ ಸುಮಾರು ಒಂದು ಹದಿನೈದು ದಿವಸ ಮಳೆ ರಿಲೀಫ್ ಕೊಟ್ಟಿತ್ತು. ಈಗ ವಾತಾವರಣವನ್ನು ನೋಡಿದರೆ ಅದು ಮುಂಗಾರಿನ ಪ್ರವೇಶ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ನಾವು ನೋಡ್ಬೋದು, ನಿರಂತರವಾದ ಕಾರ್ಮೋಡ ಮುಸುಕಿದ ವಾತಾವರಣ ಮತ್ತು ಧಾರಾಕಾರವಾಗಿ ಮಳೆ ಆಗ್ತಾ ಇರುವಂಥದ್ದು. ನಾವಿವಾಗ ಇರುವಂಥ ಪ್ರದೇಶ ಕಲ್ಮಾಡಿ ಅನ್ನುವಂಥದ್ದು. ಕಲ್ಮಾಡಿಯ ಈ ಬಬ್ಬರಿಯ ಪಾದೆಯ ಕೆಳಭಾಗದಲ್ಲಿ ಆಳ ಸಮುದ್ರ ಮತ್ತು ನಾಡದೋಣಿ ಮೀನುಗಾರಿಕೆ ಮತ್ತು ತಮಿಳುನಾಡಿನಿಂದ ಬಂದಂತಹ ಕೆಲ ಬೋಟ್ಗಳು ಇಲ್ಲಿ ಆಶ್ರಯವನ್ನು ಪಡೆದಿರುವಂಥದ್ದು. ಈ ಎಲ್ಲ ಬೋಟ್ಗಳು ಒಂದು ಡೀಪ್ ಸಿ Fishing ಗೆ ಮೂರು ತಿಂಗಳು ಯಾವುದೇ ಕೂಡ Fishing ಮಾಡಲಿಕ್ಕಿಲ್ಲ, ಅವರಿಗೆ ನಿರ್ಬಂಧ ಇರುವಂಥದ್ದು. ಆದರೆ ನಾಡದೋಣಿ ಮೀನುಗಾರರು ಒಂದು ದೊಡ್ಡ ತೂಫಾನಿಗೋಸ್ಕರ ಕಾಯ್ತಾ ಇದ್ದಾರೆ. ಎಲ್ಲರೂ ಕೂಡ ತೂಫಾನ್ ಅಂದರೆ ಭಯ ಪಡ್ತಾರೆ, ಆದರೆ ಮೀನುಗಾರರಿಗೆ ತೂಫಾನ್ ಆದರೆ ಭರಪೂರ ಮೀನು ಸಮುದ್ರದಲ್ಲಿ ಸಿಗ್ತದೆ ಅನ್ನುವಂಥದ್ದು. ಆ ಹಿನ್ನೆಲೆಯಲ್ಲಿ ಎಲ್ಲ ಸಿದ್ಧತೆಗಳನ್ನು ಈಗಾಗಲೇ ನಾಡದೋಣಿಯವರು ಮಾಡಿರುವಂಥದ್ದು. ಒಂದು ಪ್ರಮುಖವಾಗಿ ಬಲೆಗಳು, ಅದಕ್ಕೆ ಬೇಕಾದಂಥ ಮಷಿನರಿಗಳು. ಇಡೀ ವರ್ಷ ನಾಡದೋಣಿಯವರು Fishing ಮಾಡ್ಬೋದು, ಆದರೆ ಜೂನ್, ಜುಲೈ, ಆಗಸ್ಟ್ ತಿಂಗಳಲ್ಲಿ ಅವರಿಗೆ ಒಳ್ಳೆ Fishing ಆಗ್ತದೆ ಅನ್ನುವಂಥದ್ದು. ಯಾಕಂದರೆ ಸಮುದ್ರ ಬಹಳಷ್ಟು ರಫ್ ಆಗಿರೋದ್ರಿಂದ ಸಮುದ್ರದ ಮಧ್ಯಭಾಗದಲ್ಲಿರುವಂತಹ ಮೀನುಗಳು ಅದು ದಡಕ್ಕೆ ಬರ್ತದೆ. ಆ ಸಂದರ್ಭದಲ್ಲೇ ಇವರು ಸಣ್ಣ ಪುಟ್ಟ ದೋಣಿಗಳನ್ನು ಬಳಸಿ Fishing ನ್ನು ಮಾಡ್ತಾರೆ. ಅಂದರೆ ಅದಕ್ಕೋಸ್ಕರನೇ ಒಂದು ವರ್ಗ ಇದೆ ನಾಡದೋಣಿ Fishing ನ್ನು ಮಾಡುವಂಥದ್ದು. ಅವರು ವರ್ಷಕ್ಕೆ ಮೂರ್ನಾಲ್ಕು ತಿಂಗಳು ಮಾತ್ರ Fishing ನ್ನು ಮಾಡ್ತಾ ಇದ್ದಾರೆ. ಎಲ್ಲ ಬಲೆಗಳನ್ನು ಸಿದ್ಧ ಮಾಡಿಕೊಂಡು ಕಾರ್ಮಿಕರನ್ನೆಲ್ಲ ರಜೆಗೆ ಹೋದವರನ್ನು ವಾಪಸ್ ಬರ್ಕೊಂಡು ಎಲ್ಲ ವ್ಯವಸ್ಥೆಗಳನ್ನು ಮಾಡ್ಕೊಂಡಿದ್ದಾರೆ. ಈ ಭಾಗದಲ್ಲಿ ಕೂಡ ನಾವು ನೋಡ್ಬೋದು, ತಮಿಳುನಾಡಿಗೆ ಸೇರಿದಂತಹ ಇದು ಕೂಡ ಒಂದು ನಾಡದೋಣಿಯ ರೀತಿಯ Fishing. ಇವರು ಕೂಡ ಈಗಾಗಲೇ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡು ಭಾರೀ ಪ್ರಮಾಣದಲ್ಲಿ ಮಳೆ ಬಿದ್ದಂಥ ಸಂದರ್ಭದಲ್ಲಿ ಕಡಲು ರಫ್ ಆಗ್ತದೆ. ಕಡಲು ರಫ್ ಆಗಿ ಆ ನಂತರ ಮೀನುಗಾರಿಕಾ ಚಟುವಟಿಕೆಗಳಿಗೆ ಅವಕಾಶವನ್ನು ಮಾಡಿಕೊಡ್ತಾರೆ. ಪೂಜೆಯನ್ನು ನೆರವೇರಿಸಿದ ನಂತರ ಸಮುದ್ರ ಪೂಜೆಯನ್ನು ಮತ್ತು ಇಲ್ಲಿ ದೈವಗಳಿಗೆ ಪೂಜೆಯನ್ನು ನೆರವೇರಿಸಿದ ನಂತರ ಎಲ್ಲ ಸಿದ್ಧತೆಗಳನ್ನು ನಾಡದೋಣಿಯವರು ಕೂಡ ಮಾಡಿಕೊಂಡಿರುವಂಥದ್ದು. ಹಾಗಾಗಿ ಹವಾಮಾನ ಇಲಾಖೆ ಮುನ್ಸೂಚನೆ ಕೊಟ್ಟಿದೆ, ವಿಪರೀತ ಗಾಳಿ ಮಳೆ ಇದ್ದಂಥ ಸಂದರ್ಭದಲ್ಲಿ ಸಮುದ್ರಕ್ಕೆ ಇಳಿಬಾರ್ದು. ಆದರೆ ರೆಡ್ ಅಲರ್ಟ್ ಕಡಿಮೆ ಆದ ಕೂಡಲೇ, ಗಾಳಿಯ ಒತ್ತಡ ಕಡಿಮೆ ಆದ ಕೂಡಲೇ Fishing ನ್ನು ಮಾಡಬಹುದು ಅನ್ನುವಂಥದ್ದು. ಈ ಥರದ ಒಂದು ಸಿಚುವೇಶನ್ಗೋಸ್ಕರ ರೆಡಿ ಮಾಡ್ಕೊಂಡಿದ್ದಾರೆ. ಒಂದು ವಾರದಲ್ಲಿ ಭಾರೀ ಪ್ರಮಾಣದಲ್ಲಿ ಮಳೆಯಾಗಿ ಕಡಲು ಸಂಪೂರ್ಣವಾಗಿ ಬುಡಮೇಲು ಆದ ನಂತರ ಉತ್ತಮವಾದ ಮೀನುಗಾರಿಕೆ ಆಗ್ತದೆ ಅನ್ನುವಂತಹ ಲೆಕ್ಕಾಚಾರದಲ್ಲಿ ನಾಡದೋಣಿ ಮೀನುಗಾರರು ಇರುವಂಥದ್ದು. ಕ್ಯಾಮರಾ ಪರ್ಸನ್ ಚೇತನ್ ಜೊತೆ ದೀಪಕ್ ಜೈನ್, Public TV, Udupi.